ತಿರುಪತಿ ತಿಮ್ಮಪ್ಪನ ಶ್ರೀವಾರಿ ಅಭಿಷೇಕ, ಸ್ವತಃ ವೈಕುಂಠವಾಸಿಗೆ ನಡೆಯುತ್ತಾ ಅಭಿಷೇಕ, ಮತ್ತೆ ಅದ್ಯಾರು ಭೋಗ ಶ್ರೀನಿವಾಸ ತಿಳಿಯೋಣ ಬನ್ನಿ. ಸಾಕ್ಷಾತ್ ಭಕ್ತರ ಹೃದಯವಾಸಿ, ಶರಣಾಗತ ವತ್ಸಲ, ಆಪದ್ಬಾಂಧವ, ಅನಾಥ ಬಂಧು ಎಂದು ನಾನಾ ಹೆಸರಿನಲ್ಲಿ ಕರೆಸಿಕೊಳ್ಳುವ ಜಗದೊಡೆಯನ ಅಭಿಷೇಕ. ತಿರುಪತಿ ವೆಂಕಟರಮಣ ಗೋವಿಂದ ಎನಿಸುವ ತಿರುಮಲದಲ್ಲಿ ವಾಸಿಸುತ್ತಿರುವ ಶ್ರೀನಿವಾಸನ ಮೂಲಮೂರ್ತಿ ಸಾಲಿಗ್ರಾಮ ಶಿಲೆಯಾಗಿ ನಿಂತಿರುವ ವೆಂಕಟೇಶ ಈ ಮೂರ್ತಿಯ ತದ್ರೂಪಿಯೇ ಭೋಗಶ್ರೀನಿವಾಸ ಪರಮಾತ್ಮನ ತದ್ರೂಪಿ ಮೂರ್ತಿಯಾಗಿದೆ. ಈ ಮೂರ್ತಿಗೆ ದಿನನಿತ್ಯವೂ ಅಭಿಷೇಕ ನಡೆಯುತ್ತದೆ. ಇನ್ನು ಮೂಲಸ್ವಾಮಿಗೆ ಶುಕ್ರವಾರವೂ ಅಭಿಷೇಕ ನಡೆಯುತ್ತದೆ. ಸುಪ್ರಭಾತ, ನಿಜಪಾದ ದರ್ಶನ, ಅಭಿಷೇಕ, ಸಾಲಿಗ್ರಾಮ ಶಿಲೆಯನ್ನು ನೋಡಬಹುದಾಗಿದೆ. ಹಾಲು, ಪುನಗ ಬೆಕ್ಕಿನ ತೈಲ, ಅರಿಶಿಣ, ಗಂಧ, ತುಳಸಿ ಇವುಗಳಿಂದ ಅಲಂಕರಿಸುತ್ತಾರೆ. ಈ ದಿನ ಪರಮಾತ್ಮನ ಹೊಸ ಸ್ಥಳದಲ್ಲಿ ಮಹಾಲಕ್ಷ್ಮಿಯವರನ್ನು ಕಾಣಬಹುದು. ಈ ರೀತಿಯಲ್ಲಿ ನಡೆಯುತ್ತದೆ ನೋಡಿ ಗೆಳೆಯರೇ, ತಿರುಪತಿ ತಿಮ್ಮಪ್ಪನ ಅಭಿಷೇಕ.